ಆನೆ ಬಂತುಂದಾನೆ. ಯಾವೂರಾನೆ? ಬಿಜಾಪುರದಾನೆ. ಇಲ್ಲಿ ಯಾಕೆ ಬಂತು?
ಸರ್ವ ರೋಗಕ್ಕೂ ದುಡ್ಡೇ ಸರ್ವಸ್ವ ಎಂಬಂತೆ ಸ್ವರ್ಗದಲ್ಲಿ ಸೋಪಾನ ಕಟ್ಟಿ ಉಯ್ಯಾಲೆ ಆಡುತ್ತಿರುವ ಈ ಸೋಲಿಲ್ಲದ ಸರ್ದಾರ ಬೆಟ್ಟದ ಬೈರೇಗೌಡ. ಸರ್ವ ವಿದ್ಯೆಯಲ್ಲಿ ಕೂಡ ಸಾವಿನ ಜೊತೆ ಸರಸವಾಡಿ ಸರ್ವಜ್ಞ ಹುಟ್ಟಿ ಬಂದ ನಾಡಿನಲ್ಲಿ ಹುಟ್ಟಿ ಬಂದ ಈ ಭಯಾನಕ ಬೈರೇಗೌಡನಿಗೆ ಆ ಗರುಡನ ಅಂಜಿಕೆಯೇ ಶಿವರುದ್ರ. ಗರುಡ ನಾನೆಂದು ಗರ್ವದಿಂದ ಹಾರಾಡಿದರೆ ಆ ಮದ ತುಂಬಿದ ಗಜರಾಜನಾಗೆ ನಿನ್ನನ್ನು ತೊಳೆದುಕೊಳ್ಳುತ್ತೇನೆಂದ ನಿನಗೆ ಹೇಗೆ ತಿಳಿಯಬೇಕ? ಅಂಥದರಲ್ಲಿ ನನಗೆ ನೋಟಿಸ್ ಕಳಿಸುವಷ್ಟು ದೊಡ್ಡವನಾಗಿ ಬಿಟ್ಟ ದರಬೇಶಿ ನನ್ನ ಮಗನೇ.
ಗೌಡ್ರೇ, ಗೌಡ್ರೇ.
ಯಾರು? ಬಾ ಅಗ್ರಜ. ಯಾಕೋ ಆ ಮುಖದಲ್ಲಿ ಗಾಬರಿಯ ಸಂಕೇತ ಎದ್ದು ಕಾಣುತ್ತಿದೆಯಲ್ಲ, ಏನಾಯ್ತೆಂದು ನನ್ನ ಎದುರು ಹೇಳು ಅಗ್ರಜ.
ಗೌಡ್ರೇ, ಆನೆಯ ಜೊತೆ ಆಡುಮರಿ ಕಾಳಗಕ್ಕೆ ಸಿದ್ಧವಾಗಿದೆ ಎಂದರೆ ಅದು ಬದುಕಿ ಉಳಿಯುವುದು ಅಷ್ಟೇ.
ಅಂದರೆ ನಿನ್ನ ಮಾತಿನ ಅರ್ಥ?
ಗೌಡ್ರೇ, ನಿಮ್ಮ ಶಕ್ತಿ ಅಂತದ್ದು ಎಂದು ಯೋಚಿಸದೆ ನಾಯಿ ನರಿಗಳಿಗೆ ಆಹಾರ ಆಗಲು ಸಿದ್ಧನಾಗಿದ್ದಾನೆ ಆ ಸರ್ಕಾರದ ಸೊಕ್ಕಿನ ಅಧಿಕಾರಿ. ಹಿಂದೆ ನಮ್ಮ ಸ್ಟೀಲ್ ಫ್ಯಾಕ್ಟರಿಯನ್ನು ಸೀಸ್ ಮಾಡಲಿಕ್ಕೆ ನೋಟಿಸ್ ಕಳಿಸಿದ್ದಾಗ ನಾನು ಅದನ್ನು ತಡೆದು ನಿಮ್ಮಲ್ಲಿಗೆ ಕರೆ ತಂದಿದ್ದೇನೆ. ಅದು ಏನೆಂದು ವಿಚಾರಿಸಿ.
ಓಹೋ, ಈಗ ಸಮಾಚಾರ. ಅಗ್ರಜ, ಒಳ್ಳೆಯ ಕೆಲಸವನ್ನೇ ಮಾಡಿದ್ದೀಯ. ಈಗ ಎಲ್ಲಿದ್ದಾನೆ ಕರೀ ಆ ಸರ್ಕಾರದ ಸೊಕ್ಕಿನ ಕುನ್ನಿಯನ್ನ.
ಆಯ್ತು ಗೌಡ್ರೆ. ರಂಗ, ಲೇ ರಂಗ,
ಹೇಳಿ ಬಾಸ್, ಏಕೆ ಕರೆದಿದ್ದು?
ಹೊರಗಡೆ ಒಬ್ಬ ಅಧಿಕಾರಿ ನಿಂತಿದ್ದಾನೆ, ಹೋಗಿ ಬೇಗನೆ ಅವನನ್ನು ಕರೆದುಕೊಂಡು ಬಾ.
ಆಯ್ತು ಬಾಸ್, ಕರೆದುಕೊಂಡು ಬರುತ್ತೇನೆ.
ಹಾ ಅಗ್ರಜ, ಅದು ಬಹಳ ನಿಯತ್ತಿನ ಪ್ರಾಣಿ ಎಂದು ಕಾಣಿಸುತ್ತದೆ. ಅದಕ್ಕೆ ನೀನು ಕೂಡ ಅಷ್ಟೇ ನಿಯತ್ತಿನಿಂದ ಮಾಡಿ ತೋರಿಸು ಆ ನಿನಗಿರುವ ನಿಯತ್ತಿನ ಕೆಲಸವನ್ನು. ಅರ್ಥವಾಯಿತೇ?
<laughs> ಗೌಡ್ರೆ, ಗುರು ಇಲ್ಲದೆ ಕೇವಲ ಮೂರ್ತಿಯೊಂದಿಗೆ ಬಿಲ್ಲಿದ್ದೆ ಕಲಿತ ಏಕಲವ್ಯ. ಅದೇ ಗುರುವಿಗೋಸ್ಕರ ಗುರು ಕಾಣಿಕೆಯಾಗಿ ತನ್ನ ಹೆಬ್ಬೆರಳನ್ನೇ ಕತ್ತರಿಸಿಕೊಟ್ಟಂತೆ ಈಗ ನೀವು ಆಡಿದ ಮಾತನ್ನು ನೆರವೇರಿಸಿಕೊಡದಿದ್ದರೆ ಆಡಿದ ಈ ನನ್ನ ನಾಲಿಗೆಯನ್ನು ಕತ್ತರಿಸಿ ನಿಮಗೆ ಅರ್ಪಿಸುತ್ತೇನೆ ಗೌಡ್ರೆ. ಬೇಗ ಹೇಳಿ ಅದೇನಂತ.
ಬಾಸ್, ನೀವು ಹೇಳಿದಾಗೆ ಅಧಿಕಾರಿಯನ್ನು ಕರ್ಕೊಂಡು ಬಂದಿದ್ದೇನೆ, ಅದೇನಂತ ವಿಚಾರಿಸಿ.
ನಮಸ್ಕಾರ ಗೌಡ್ರಿಗೆ.
ಅಂದರೆ ಈಗ ನಾನು ಕೂಡ ನಿನಗೆ ನಮಸ್ಕಾರ ಮಾಡಬೇಕಂತ ಅರ್ಥವೇನು?
ಚೇಚೆ, ಹಾಗೇನಿಲ್ಲ ಗೌಡ್ರಿ, ನೀವು ವಾಪಸ್ ಮಾಡಲೇಬೇಕಂತ ರೂಲ್ಸ್ ಏನಿಲ್ಲ. ನಮಸ್ಕಾರ ಮಾಡೋದು ನನ್ನ ಧರ್ಮ, ಮಾಡಿರುವೆ. ಅದನ್ನ ಮಾಡೋದು ಬಿಡೋದು ನಿಮ್ಮಿಷ್ಟ.
ಏ, ರೂಲ್ಸಿನ ಬಗ್ಗೆ ನಮಗೆ ತಿಳಿ ಹೇಳಲು ಬರಬೇಡ. ಸುಮ್ಮನೆ ಬಂದ ವಿಷಯದ ಬಗ್ಗೆ ಮಾತನಾಡಿ ಹೊರಟು ಹೋಗು ಇಲ್ಲಿಂದ.
ನೋಡಿ ಗೌಡ್ರಿ, ನಿಮಗೆ ಕೊಟ್ಟಿರುವ ಕಾಲಾವಕಾಶ ನಿನ್ನೆಗೆ ಮುಗಿದು ಹೋಯಿತು. ನೀವು ಹಣ ಕಟ್ಟದಿದ್ದ ಕಾರಣ ನಾನು ಅನಿವಾರ್ಯವಾಗಿ ನಿಮ್ಮ ಫ್ಯಾಕ್ಟರಿಯನ್ನು ಸೀಸ್ ಮಾಡಲೇಬೇಕು. ಇದು ನನ್ನ ಕರ್ತವ್ಯ.
ಮುಚ್ಚುವಾಯಿ ಸರ್ಕಾರದ ನಾಯಿ, ಕರ್ತವ್ಯದ ನೆಪ ಹೇಳಿ ಈ ಬೈರೇಗೌಡನನ್ನು ಎದುರಾಕಿಕೊಂಡರೆ ಅದೇ ಸರ್ಕಾರದಿಂದಲೇ ನಿನ್ನನ್ನು ಅಧಿಕಾರದಿಂದ ಹೊರಗಟ್ಟಬೇಕಾಗುತ್ತದೆ. ಎಚ್ಚರ ಮಗನೇ!
ಮಿಸ್ಟರ್ ಬೈರೇಗೌಡ, ಅಧಿಕಾರದಿಂದ ಹೊರಗಟ್ಟೋದಕ್ಕೆ ನಾನೇನು ನಿಮ್ಮಪ್ಪನ ಹಣದಿಂದ ಓದಿದವನಲ್ಲ. ಹಾಗಂತ ನಿನ್ನ ಹಾಗೆ ಲಂಚವನ್ನು ಕೊಟ್ಟು ಮಂಚವನ್ನೇರುವ ಕಂತ್ರಿ ಕದಿಮನು ನಾನಲ್ಲ. ಹೊಟ್ಟೆಗೆ ಹಿಟ್ಟಿಲ್ಲದಿದ್ದರು ಹುಲಿಯಂತೆ ಬೆಳೆಸಿ ಅಧಿಕಾರದ ಚುಕ್ಕಾಣೆ ಕೊಟ್ಟವರು ನನ್ನ ಹೆತ್ತವರೇ ಹೊರತು ನಿನ್ನಂತ ಕತ್ತೆ ಕಿರುಬರಲ್ಲ.
ಲೇ, ಸರ್ಕಾರಕ್ಕೆ ಹುಟ್ಟಿದ ಸಣ್ಣ ನನ್ನ ಮಗನೇ, ಅಧಿಕಾರದಿಂದ ಮಾತ್ರಕ್ಕೆ ಸರ್ಕಾರವೇನು ನಿಮ್ಮಪ್ಪನ ಮನೆ ಆಸ್ತಿಯೆಂದು ತಿಳಿದಿರುವೆಯಾ? ಸುಮ್ಮನೆ ನಮಗೆ ಕೆಮೆ ಆಚಿಸಿ ಹೊರಟು ಹೋದರೆ ಸರಿ, ಇಲ್ಲದಿದ್ದರೆ ಬಲವಂತವಾಗಿ ನಿನ್ನನ್ನು ಸ್ಮಶಾನದ ಕಡೆಗೆ ಅಟ್ಟಬೇಕಾದೀತು ಜೋಕೆ ಮಗನೇ.
ಏ ಅಗ್ರಜ, ನೀನು ಸ್ಮಶಾನಕ್ಕೆ ಅಟ್ಟುವುದರೊಳಗಾಗಿ ಇಡೀ ನಿಮ್ಮ ಜಾತಕವನ್ನೇ ಜಾಲಾಡಿ ಇದ್ದ ನಿಮ್ಮ ಫ್ಯಾಕ್ಟ್ರಿಗೆ ಬೀಗ ಜಡೆದು ನಿಮ್ಮ ಜಯಮಾನ ಎಂಥದ್ದು ಎಂದು ಇಡೀ ಜಗತ್ತಿಗೆ ತೋರಿಸದಿದ್ದರೆ ನಾನು ದಕ್ಷ ಅಧಿಕಾರಿ PK ರವಿನೇ ಅಲ್ಲ.
ಬರುತ್ತೇನೆ.
ಏ ರಂಗ, ಮೊದಲಿಡಿ ಅವನನ್ನು.
ಏ ಅಧಿಕಾರಿ, ಇಲ್ಲಿಂದ ತಪ್ಪಿಸಿಕೊಂಡು ಹೋಗಲು ಪ್ರಯತ್ನ ಪಟ್ಟರೆ, ಇಲ್ಲದಿದ್ದರೆ ಈ ಸಿಂಹದ ಗುಹೆಯನ್ನು ತಪ್ಪಿಸಿಕೊಂಡು ಹೋಗಲು ಅದೆಂದಿಗೂ ಸಾಧ್ಯವಿಲ್ಲ ಮಗನೇ.
ಗೌಡ್ರೆ, ನೀವು ದೊಡ್ಡ ತಪ್ಪು ಮಾಡ್ತಾ ಇದ್ದೀರಾ. ಈ ರೀತಿ ನಮ್ಮನ್ನು ಬಂಧಿಸಿದರೆ ಮುಂದೆ ಬಂದಿಖಾನೆಯಲ್ಲಿ ಬಂಧನಕ್ಕೊಳಗಾಗುವಿರಿ ಜೋಕೆ.
ಲೇ ಕಪಿ, ಬಂದಿ ಖಾನಿ ಕಾಯುವರ ಜೊತೆಯಲ್ಲಿ ಸಂಬಂಧ ಇಟ್ಟುಕೊಂಡಿರುವ ಈ ಬಂಡಕೋರರಿಗೆ ಬಂಧನ ಎಂಬುದರ ಭಯ ತೋರಿಸುತ್ತೀಯಾ ಮಗನೇ?
ಭಯ ಭಯ ನನಗಲ್ರು, ಸಾವಿಗೆ. ಸುಮಾರು ವರ್ಷಗಳಿಂದ ಸರ್ಕಾರಕ್ಕೆ ದ್ರೋಹ ಎಸಗಿ ಸಿಕ್ಕ ನಿಧಿಯನ್ನು ತಮ್ಮ ಬೊಕ್ಕಸಕ್ಕೇರಿಸಿಕೊಂಡು ಈಗ ಭಯದಿಂದ ಬದುಕುತ್ತಿರುವವರು ನೀವು, ನಾನಲ್ಲ. ಅದೇ ನಿಧಿಯನ್ನು ಸರ್ಕಾರಕ್ಕೆ ಒಪ್ಪಿಸಲು ಹೊರಟ ಬೆಟ್ಟಪ್ಪನನ್ನು ಗುಟ್ಟಿನಿಂದ ಕೊಲೆ ಮಾಡಿ ಈಗ ಸರ್ಕಾರಕ್ಕೆ ಎದರಿ ಭಯದಿಂದ ಬದುಕುತ್ತಿರುವವರು ನೀವು, ನಾನಲ್ಲ. ಯಾಕೆ ಗೌಡ, ಯಾಕೆ ಎದುರುತ್ತಿರುವೆ? ಗಂಟಲು ಒಣಗಿ ಹೋಯಿತೆ ಅಥವಾ ಭಯ ಎಂದರೆ ಎಂಥದ್ದು ಎಂದು ಈಗ ಅರ್ಥವಾಯಿತೆ? ಹೇಳು ಗೌಡ, ಹೇಳು.
ಏನೋ ಸೊಕ್ಕಿನ ಕೊಳ್ಳಿ, ಇಷ್ಟೆಲ್ಲ ತಿಳಿದಿರುವ ನೀನು ಇನ್ನು ಮುಂದೆ ಬದುಕಿರಬಾರದ ಮಗನೇ. ನೀನು ಒಂದು ವೇಳೆ ಬದುಕಿ ಉಳಿದಿದ್ದೆ ಆದರೆ ಮುಂದೆ ಬರುವುದು ನಮಗೆ ಮರಣವೆಂಬ ಮರ್ಮದ ಮೃದಂಗ. ಅಗ್ರಜ,
ಅರ್ಥವಾಯ್ತು ಗೌಡ್ರೆ.
ಏ ಗೌಡ, ಈ ನಿನ್ನ ಬಂಡತನಕ್ಕೆ ಎದರುವ ಗಂಡು ನಾನಲ್ಲ. ನೀನೇನೇ ಪ್ರಯತ್ನ ಪಟ್ಟು ಪರದಾಡಿದರು ಕೊನೆಗೆ ನಾ ಎಣೆದ ಹಕ್ಕದಲ್ಲಿ ನೀವೆಲ್ಲರೂ ಶರಣಾಗಲೇಬೇಕು.
ಆ ಅಗ್ರಜ,
ಹಲೋ ಮಿಸ್ಟರ್ ದಕ್ಷಾಧಿಕಾರಿ, ನೀನು ನಾರನ್ನು ತಂದು ಹಗ್ಗವನ್ನು ಹಿಡಿದು ಕುಣಿಕೆಯನ್ನು ಸಿದ್ಧ ಮಾಡುವಷ್ಟರಲ್ಲಿ ಸ್ಮಶಾನದಲ್ಲಿ ನಿನಗೆ ಕುಣಿ ಸಿದ್ಧವಾಗಿದೆ ಎಂದು ಅದು ನಿನಗೆ ಹೇಗೆ ಅರ್ಥವಾಗಬೇಕು?
ಆ ಅಗ್ರಜ, ಮತ್ತೇಕೆ ತಡ ಮಾಡುತ್ತಿರುವೆ? ಆ ದಟ್ಟ ಅರಣ್ಯದಲ್ಲಿ ಹಿಡಿದುಕೊಂಡು ಬಂದಿರುವ ಆ ಕಾಳಿಂಗ ಸರ್ಪದ ವಿಷವನ್ನು ಕೊಟ್ಟು ಇವನನ್ನು ಯಮಲೋಕಕ್ಕೆ ಹಟ್ಟಿಬಿಡ.
Ravi, mister PK Ravi, ಹೋಗಿ ಬಾ, ಉತ್ತಮ ತಾಯಿ ನಿನಗೆ ಒಳ್ಳೇದು ಮಾಡ್ಲಿ.
ಬೇಡಿ ಗೌಡ್ರೆ, ದಯವಿಟ್ಟು ನನ್ನ ಮಾತು ಕೇಳಿ ಪ್ಲೀಸ್. ಅಮ್ಮ, ಏ ದೇಶದ್ರೋಹಿಗಳ, ಸರ್ಕಾರದ ಕೆಲಸ ದೇವರ ಕೆಲಸ ಎಂದು ನಂಬಿ ನಿಯತ್ತಿನಿಂದ ಕೆಲಸ ಮಾಡಿದ್ದಕ್ಕೆ ಇದೇ ನೀವು ಕೊಡುತ್ತಿರುವ ಪ್ರತಿಫಲ. ಲೇ ಉಗ್ರಗ್ರಾಮಿಗಳ, ಇಂದು ನೀವು ನನ್ನನ್ನು ಕೊಂದು ನನ್ನಿಂದ ತಪ್ಪಿಸಿಕೊಂಡಿರಬಹುದು, ಆದರೆ ಮುಂದೊಂದು ದಿನ ಆ ದೇವರಿಂದ ತಪ್ಪಿಸಿಕೊಂಡು ಹೋಗಲು ಅದೆಂದಿಗೂ ಸಾಧ್ಯವಿಲ್ಲ. ಹೋಗುತ್ತೇನೆ, ಹೋಗಿ ನೀವು ಬರುವ ದಾರಿಯನ್ನೇ ಕಾಯುತ್ತೇನೆ.
ಆ ಅಗ್ರಜ, ಈ ಸತ್ತ ಅಧಿಕಾರಿಯ ಬಾಡಿಯನ್ನು ಎತ್ತುಕೊಂಡು ಹೋಗಿ ಯಾರಿಗೂ ಅನುಮಾನ ಬಾರದ ಹಾಗೆಯೇ ಅವನ ಕಚೇರಿಯ ಫ್ಯಾನಿಗೆ ನೇಣು ಹಾಕಿ ಬಂದು ಬಿಡು. ಹಾಗೆ ಬರುವಾಗ ಆ ನಮ್ಮ ಡಾಕ್ಟರಿಗೆ ಫೋನ್ ಮಾಡಿ ವಿಷಯವನ್ನು ತಿಳಿಸು. ಇವನು ಆತ್ಮಹತ್ಯೆ ಮಾಡಿಕೊಂಡಿದ್ದಾನೆಂದು ರಿಪೋರ್ಟ್ ರೆಡಿ ಮಾಡಲಿಕ್ಕೆ ಹೇಳು. ಹಾಗೆ ನಾನು ನಮ್ಮ ಮಂತ್ರಿ ಧರ್ಮಯ್ಯನಿಗೆ ಫೋನ್ ಮಾಡಿ ವಿಷಯವನ್ನು ತಿಳಿಸುತ್ತೇನೆ. ಓಕೆ?
ಓಕೆ ಗೌಡ್ರಿ, ಬರ್ತೀನಿ. ರಂಗ, ಎತ್ತಿಗಳ ಬಾಡಿಯನ್ನ.
ಆಯ್ತು ಬಾಸ್.
ಅಧಿಕಾರಿ ಅಧಿಕಾರವಿದವೆಂದ ಮಾತ್ರಕ್ಕೆ ನಮ್ಮ ಎಲ್ಲರನ್ನು ಮಣಿಸಬಲ್ಲೆ ಎಂದು ತಿಳಿದಿರುವೆಯಾ? ಆದರೆ ನಮ್ಮಂತ ಧೀಮಂತರನ್ನು ಮಣಿಸಲು ಬಂದರೆ ಮಸಣದ ಹಾದಿಯನ್ನು ತೋರಿಸುತ್ತೇವೆಂದು ಅರ್ಥ ಮಾಡಿಕೊಳ್ಳದೆ ಹೊರಟು ಹೋದಿಯಲ್ಲಯೋ ಅಧಿಕಾರಿ.
ಗೌಡ್ರ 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 ಗೌಡ್ರ,
ಯಾಕೆ ಪರ್ಸಲ್, ಏನಾಯ್ತು? ಯಾಕೆ ಇಷ್ಟೊಂದು ಅವಸರದಿಂದ ಓಡಿ ಬರಕತ್ತಿ?
ಯಪ್ಪ, ಆ ಬೆಟ್ಟಪ್ಪನ ಮಕ್ಕಳು ಹೊಲದ ವಿಷಯ ಮಾತಾಡಕ ಈ ಕಡೆಗಿನ ಬರಕತ್ತಾರ್ರಿ ಗೌಡ್ರ. ಯಾಕೋ ನನಗ ಹೆದರಿಕೆ ಬರಕತೈತ್ರಿ ಗೌಡ್ರ, ಹೆದರಿಕೆ ಬರಕತೈತಿ ಯಪ್ಪ.
ಬರಲಿ ಪರ್ಸಲಿ, ಬರಲಿ. ಅದಕ್ಕೇಕೆ ನೀನು ಇಷ್ಟೊಂದು ಎದರುತ್ತಿರುವೆ? ಈ ಬೈರೇಗೌಡನ ಕೋಟೆಗೆ ಬಂದವರು ನಮ್ಮಂತಿದ್ದರೆ ಸರಿ, ಒಂದು ವೇಳೆ ನಮ್ಮ ವಿರುದ್ಧ ಹಾರಾಡಿದ್ದೇ ಆದರೆ ಅವರಿಬ್ಬರ ಹೆಣ ಬೀಳುವುದಂತೂ ಖಂಡಿತ.
ಯಪ್ಪ ಹೆಣ, ಆ ಮಗ ಏನಾರ ಇಲ್ಲಿಗೆ ಇವತ್ತು ಬಂದದ್ದು ಕರೆವಾದ್ರ ಏನು ಹೆಣ ಬೀಳಿಸ್ತಾನೋ ಏನು ಅವನೋ ಹೆಣ ಹಕ್ಕಾನೋ ನನಗೊಂದು ತಿಳಿವಲ್ತ್ರಿ ಗೌಡ್ರ.
ಲೇ ಕಪೆ, ಬಾಯಿ ಮುಚ್ಚು. ಲೇ ಕಪಿ, ಏನಾಯ್ತು ನಿನಗೆ? ಯಾಕೆ ಈ ರೀತಿ ಹುಚ್ಚರಂತೆ ಹಾರಾಡುತ್ತಿರುವೆ?
ತಡ್ರಿ ಗೌಡ್ರ, ಸ್ವಲ್ಪ ಕಣ್ ತಗೋ. ನಮ್ದು ನಮಗ್ ಚಿಂತೆ, ನಿಮ್ಮದು ನಿಮಗ್ ಚಿಂತೆ. ಸ್ವಲ್ಪ ಕಣ್ಣು ತೆಗೆದು ಮ್ಯಾಲ್ ನೋಡ್ರಿ, ಅಲ್ಲಿ ಇನ್ನು ಹೆಣನ ಬಿದ್ದಿಲ್ಲ. ಆಗಲೇ ಹೊದ್ದು ಕಾಯಿಗಳು ನಮ್ಮ ಮನೆ ಮೇಲೆ ಹರಡಕತ್ತೇವ್ರಿ ಗೌಡ್ರ. ಮುಗೀತ್ರಿ ನಿಮ್ಮ ಋಣ ಮುಗೀತು.
ಸಾಕ್, ಬಾಯಿ ಮುಚ್ಚು ಯಾಕೆ?
ನಮಸ್ಕಾರ ಗೌಡ್ರಿ.
ಹಾ, ನಮಸ್ಕಾರ. ಏನು ಎಲ್ಲರೂ ಈ ಬೈರೇಗೌಡನ ಅರಮನೆ ಕಡೆಗೆ ಪ್ರಯಾಣ ಬೆಳೆಸಿದ್ರಲ್ಲ, ಏನಾದರೂ ವಿಷಯವಿತ್ತೆ?
ಅದೇ ಹೊಲದ ಬಗ್ಗೆ ಮಾತನಾಡಲು ಬಂದಿದ್ದೇವೆ ಗೌಡ್ರಿ.
ಅಲ್ಲೋ ರಮಣ್ಣ, ಹೊಲದ ವಿಷಯ ಬಗ್ಗೆ ಮಾತಾಡಕ ಏನು ಉಳ್ಕೊಂಡೈತಪ್ಪ? ಇವತ್ತು ನೀವು ಸಾಲ ಕಟ್ಟಿಬಿಟ್ಟೆ ಅಂದ್ರ ನಾಳೆನ ನಿಮ್ಮಲ್ಲ ನಿಮಗೆ ಬಿಟ್ಟು ಕೊಡ್ತೀವಲ್ಲ. ಏನಂತೀಪ ರಮಣ್ಣ?
ಕರ್ಕೊಂಡ್ರಿ, ಸಾಲ ಕಟ್ಟು ಸಾಲ ಕಟ್ಟು ಅಂದ್ರೆ ಎಲ್ಲಿ ತನಕ ಕಟ್ಟೋದು? ಅದಕ್ಕೇನು ಲೆಕ್ಕಪತ್ರವೇ ಇಲ್ಲೇನು? ನಮ್ಮ ತಂದೆಯ ಸಹಾಯ ಮಠ ದುಡಿದರು ತೀರದ ಸಾಲ ಎಷ್ಟಿದ್ದಿತ್ತು? ಬಾಯ್ ಬಿಟ್ಟು ಹೇಳ್ರಿ ಕರ್ಕೊಂಡ್ರಿ, ಬಾಯ್ ಬಿಟ್ಟು ಹೇಳಿ.
ಲೇ ಮರಿಯೇ, ತೆಗೆದುಕೊಂಡವರಿಗೆ ತೀರಿಸಲಾಗದ ಸಾಲವನ್ನು ನೀನೇನು ತೀರಿಸಿವೆಯೋ ಅದು ಸಾಧ್ಯವಿಲ್ಲ ಎಂದು ತಿಳಿದು ಆ ಇದ್ದ 2 ಎಕರೆ ಜಮೀನನ್ನು ಮಾರಿ ಬಾಂಡ್ ಮೇಲೆ ಸಹಿ ಮಾಡಿಕೊಟ್ಟಿದ್ದಾನೆ ಆ ನಿಮ್ಮಪ್ಪ ತಂದೆ ಬೆಟ್ಟಪ್ಪ.
ಏ ಗೌಡ, ಮಾಡಿರುವ ಸಾಲಕ್ಕಾಗಿ ಇದ್ದ ಜಮೀನನ್ನು ಮಾರುವಷ್ಟು ಮೂರ್ಖನಲ್ಲ ನನ್ನ ತಂದೆ. ನಮ್ಮ ತಾಯಿ ಹೇಳಿರುವ ಪ್ರಕಾರ ನೀನು ಕೊಟ್ಟಿರುವ ದುಡ್ಡಿಗೆ ನಮ್ಮ ತಂದೆ ನಿಮ್ಮ ಮನೆಯಲ್ಲಿ ದುಡಿದಿರುವುದು ಹೆಚ್ಚಾಗಿದೆಯಂತೆ. ಇದಕ್ಕೆ ಒಪ್ಪಿಕೊಂಡು ನಮ್ಮ ಹೊಲವನ್ನು ನಮಗೆ ಬಿಟ್ಟು ಕೊಟ್ಟರೆ ಸರಿ ಬೈರೇಗೌಡ, ಇಲ್ಲದಿದ್ದರೆ ಈ ರುದ್ರ ರೌದ್ರ ಅವತಾರ ತಾಳಬೇಕಾಗುತ್ತದೆ ಮಗನೇ ಜೋಕೆ.
ಅವತಾರ, ರೌದ್ರ ಅವತಾರ, ಲೇ ರುದ್ರ, ರೌದ್ರ ಅವತಾರ ತಾಳುತ್ತೇನೆಂದು ತಾಳ ತಪ್ಪಿ ಮಾತನಾಡಿದರೆ ಆ ನಿನ್ನ ಹೆತ್ತ ತಾಯಿಗೂ ಗೊತ್ತಾಗದಾಗೆ ನಿನ್ನನ್ನು ಗಡಿಪಾರು ಮಾಡಬೇಕಾಗುತ್ತದೆ ದಾರ್ವೇಶಿ ನನ್ನ ಮಗನೇ.
ಗೌಡ್ರೆ, ಗಡಿಪಾರು ಮಾಡಲಕ್ಕೆ ನಾವೇನು ಆ ದಾವೂದ್ ಇಬ್ರಾಹಿಂ ಕುಟುಂಬರಂತ ಮಡಿಯ ಕಷ್ಟದಲ್ಲಿದ್ದರು ನ್ಯಾಯದಿಂದ ಬದುಕುವ ಆ ಬೆಟ್ಟಪ್ಪನ ಮಕ್ಕಳು ಎಂದೆಂದಿಗೂ ಮರೆಯಬೇಡ.
ದೊಡ್ಡವರಿಗೆ ಹೇಗೆ ಮಾತನಾಡಬೇಕೆಂಬುದು ತಿಳಿಯದೇನೆ ಏನೇನು ಮಾತನಾಡಬೇಡಿ. ನೀವಿಬ್ಬರು ದಯವಿಟ್ಟು ಸುಮ್ಮನೆ ಇರಿ.
ಅಲ್ಲಪ್ಪ ರಾಮಣ್ಣ, ಇವರಿಬ್ರನ್ನು ಕರ್ಕೊಂಬಂದು ನಮ್ಮ ಜೊತೆ ಜಗಳ ಮಾಡಕ್ ಬಿಟ್ಕೊಂಡ್ ನಿಂತಿಯಲ್ಲ, ನಿನಗೆ ಸ್ವಲ್ಪರ ಬುದ್ಧಿಗಿದ್ದೈತೇನಪ್ಪ? ಯಾಕೆ ನಮ್ಮ ಕೈಲಾಗ್ಲಿಲ್ದಾರ ಏನಾಗ ನಮ್ಮ ಕೈಲಾಗಲ್ಲ ಅಂತ ಮಾಡಿ ಏನಪ್ಪ ರಾಮಣ್ಣ?
ಹಾ ನೋಡು ರಾಮಣ್ಣ, ಇವರಪ್ಪ ಬಹಳ ದಿನಗಳಿಂದ ನಮ್ಮ ಮನೆಯಲ್ಲಿ ಕೆಲಸ ಮಾಡಿದ್ದಾನೆ ಅನ್ನುವ ಒಂದೇ ಒಂದು ಕಾರಣಕ್ಕೆ ಇವರನ್ನು ಸುಮ್ಮನೆ ಬಿಟ್ಟಿದ್ದೇನೆ. ಇಲ್ಲಿಂದ ಇವರನ್ನು ಸುಮ್ಮನೆ ಕರೆದುಕೊಂಡು ಹೋಗೋ, ಇಲ್ಲದಿದ್ದರೆ ಇವರ ಸಾವಿನ ದಿನಗಳನ್ನು ಎಣಿಸಲು ಸಿದ್ಧರಾಗಿರಿ.
ಏ ಗೌಡ, ಅನ್ಯಾಯವನ್ನು ಎದುರಿಸಬೇಕೆಂದು ಎದೆ ತಟ್ಟಿ ನಿಂತಿರುವಾಗ ಇನ್ನು ನಿನ್ನ ಪರಿಣಾಮಕ್ಕೆ ಎದುರುತ್ತೇನೆಂದು ತಿಳಿದಿರುವೆಯಾ? ಕಾನೂನಿನ ಪ್ರಕಾರ ನೋಟಿಸ್ ಅನ್ನು ಕಳಿಸಿದರೆ ಅದನ್ನು ಧಿಕ್ಕರಿಸಿ ಮೆರೆಯುವ ನಿನಗೆ ತಕ್ಕ ಉತ್ತರ ನೀಡಲೆಂದೇ ನಾನು ಇಲ್ಲಿಗೆ ಬಂದಿದ್ದೇನೆ. ಇದಕ್ಕೆ ಒಪ್ಪಿಕೊಂಡು ನಮ್ಮ ಹೊಲವನ್ನು ನಮಗೆ ಬಿಟ್ಟು ಕೊಟ್ಟರೆ ಸರಿ,
ಇಲ್ಲದಿದ್ದರೆ
ಮಗನೇ ಒದ್ದು ಕಿತ್ತುಕೊಳ್ಳುತ್ತೇನೆ.
ಈ ಬೈರೇಗೌಡನನ್ನು ಒದೆಯುವಷ್ಟು ಸೊಕ್ಕು ಬಂದೀತ ನಿನಗೆ. ಆ ತೊಟ್ಟಿಲಲ್ಲಿ ಅಳುತ್ತಿರುವ ಹಸುಗೂಸಿಗೂ ಕೂಡ ನನ್ನ ಹೆಸರು ಹೇಳಿದರೆ ಸಾಕು, ಅದು ತನ್ನ ಅಳುವನ್ನೇ ನಿಲ್ಲಿಸಿ ಬಿಡುತ್ತದೆ. ಏಕೆ ಗೊತ್ತಾ? ಅದು ಈ ಹೆಸರಿಗಿರುವ ಶಕ್ತಿಯೇ ಅಂತದ್ದ. ಅಂಥದ್ರಲ್ಲಿ ಈ ಬೈರೇಗೌಡನನ್ನು ಒದೆಯುವಷ್ಟು ಮುಂದುವರೆದಿಯ ಬಡವ.
ಮೊತ್ತಲ ಬಾಯಿ ಮಾನಿಗೆಟ್ಟವನೇ, ನಮ್ಮಪ್ಪ ತೀರಿಕೊಂಡಿರುವುದು 1988 ಮಾರ್ಚ್ 3ರಲ್ಲಿ. ನೀನು ಬಂಡ್, ನಾನು ಸರ್ಕಾರಿ ಆಸ್ಪತ್ರೆಯಲ್ಲಿ ಹುಟ್ಟಿದವನಲ್ಲಲೇ ಗೌಡ, ಸ್ಮಶಾನದಲ್ಲಿ ಹುಟ್ಟಿದವನು. ಆ ರುದ್ರಭೂಮಿಯಲ್ಲಿ ಹುಟ್ಟಿದ್ದಕ್ಕೆ ನಮ್ಮ ತಾಯಿ ನನಗೆ ಶಿವರುದ್ರ ಎಂದು ಹೆಸರಿಟ್ಟಳು. ಸೂರತನದಿಂದ ಸಾಕಿ ಬೆಳೆಸಿದಳು. ಅಂತ ತಾಯಿಯ ಹಾಲು ಕುಡಿದು ಬೆಳೆದಿರುವ ನನಗೆ ಸ್ಮಶಾನದಲ್ಲಿ ಹುಟ್ಟೋದು ಗೊತ್ತು, ನಿಮ್ಮಂತ ಬಚ್ಚ ನನ್ನ ಮಕ್ಕಳಲ್ಲಿ ಅಟ್ಟೋದು ಗೊತ್ತು.
ಲೇ ರುದ್ರ, ನಿನ್ನ ಹಾಗೆ ಈ ಬೈರೇಗೌಡನನ್ನು ಹಟ್ಟುತ್ತೇನೆಂದು ಬಂದವರೆಲ್ಲ ಅವರಿಗೆಲ್ಲರಿಗೆ ಚಟ್ಟ ಕಟ್ಟಿ ಕೆರೆ ನೀರಿಗೆ ಬಿಟ್ಟಿರುವಾಗ ಇನ್ನು ನಿನ್ನಂತ ನರಿನಾಯಿಗಳಿಗೆ ನರಕದ ಹಾದಿ ತೋರಿಸುವುದು ಯಾವ ಲೆಕ್ಕ ನನಗೆ?
ಗೌಡ್ರೆ, ಮಾತಿಗೆ ಮಾತು ಬೆಳೆಸಿ ಮಾತನಾಡುವ ಅವಶ್ಯಕತೆ ನಮಗಿಲ್ಲ. ನಮ್ಮ ಹೊಲವನ್ನು ನಮಗೆ ಒಪ್ಪಿಸಿದ್ರೆ ನಮಗೂ ಒಳ್ಳೇದು, ನಿಮಗೂ ಒಳ್ಳೇದು ಗೌಡ್ರೆ.
ಹೆಚ್ಚಿಗೆ ಮಾತು ಬೆಳೆಸುವುದು ನನಗೂ ಅವಶ್ಯಕತೆ ಇಲ್ಲ. ಲೇ ಪರ್ಸಾಲಿ, ಅವರಪ್ಪ ಸಹಿ ಮಾಡಿರುವ ಬಾಂಡ್ ಪೇಪರ್ ಅನ್ನು ತೆಗೆದುಕೊಂಡು ಬಂದು ತೋರಿಸು ಇವರಿಗೆ.
ಹೇಳ್ರಿ ಗೌಡ್ರ.
ಕ್ಷೇಮದಿಂದ ಇರಬೇಕಾದವರು ಯಾರೆಂಬುದು ಗೊತ್ತಾಗುತ್ತದೆ ಇವಾಗೆ.
ಆತ್ ತಡ್ರಿ ಅಪ್ಪ, ತಗೊಂಬರ್ತೀನಿ.
ನಿಮ್ಮ ಕಾಲಿಗೆ ಬೀಳ್ತೇನೆ, ಆದರೆ ಈ ಮಕ್ಕಳಿಗೆ ಅನ್ಯಾಯವನ್ನು ಮಾಡಬೇಡಿ. ಬೇಕಾದರೆ ನಾನು ನಿಮ್ಮ ಮನೆಯಲ್ಲೇ ಸಾಯುವ ತನಕ ದುಡಿಯುತ್ತೇನೆ. ಆದರೆ ಇವರ ಮೇಲೆ ಕರುಣೆ ತೋರಿಸಿ ಹೊಲ ಕೊಡುವುದು ದೊಡ್ಡ ಮನಸ್ಸು ಮಾಡಿ ಗೌಡ್ರಿ, ದೊಡ್ಡ ಮನಸ್ಸು ಮಾಡಿ.
ಹಾ ರಮಣ್ಣ, ಬಾ ಇಲ್ಲಿ, ಬಾರಪ್ಪ ಇಲ್ಲಿ. ಈ ಇಲಿ ಮರಿಗಳು ಕರ್ಕೊಂಡ್ ಬಂದ್ರ ಎದರ್ತೇವೆ ಅಂತ ತಿಳ್ಕೊಂಡು ಏನ? ಈಗಲ್ಲೇ ನಮ್ಮ ಬಾಹುಬಲಿಗಳು ಕರಿತೇವೆ ನೋಡು, ಮತ್ತ ಎದುರು ಓಡೋಗಿ ಬಿಡ್ತೀರಿ. ಬೆಟ್ಟಪ್ಪ ಸಹಿ ಮಾಡಿರೋದು ಬಾಂಡ್ ಪೇಪರ್ ನೋಡು, ಬಾ ಇಲ್ಲಿ. ನೋಡಿ. ಹಾ ತಗೊಳಪ್ಪ ರಾಮಣ್ಣ, ಬೆಟ್ಟಪ್ಪ ಸಹಿ ಮಾಡಿರೋದು ಐತೆ ಇಲ್ಲ ಅನ್ನೋದು ಸ್ವಲ್ಪ ಕಣ್ಣು ತೆಗೆದು ನೋಡು.
ಸಂದೀಪ, ಇದರಲ್ಲಿ ಏನೇ ಬರೆದಿದ್ದರೂ ನನಗಂತೂ ಏನೋ ಒಂದು ತಿಳಿಯುತ್ತಿಲ್ಲ, ನನಗಂತೂ ಓದಲಿಕ್ಕೆ ಬರುವುದಿಲ್ಲ. ಇದನ್ನು ಸ್ವಲ್ಪ ನೀನು ಓದಿ ನೋಡು ಸಂದೀಪ.
ಮಾವ, ಏನಿದು ಮಾವ? ಅಪ್ಪಾಜಿ ಅವರು ಸಹಿ ಮಾಡಿದ್ದು ನಿಜವೇ ಇದೆ?
ಅಣ್ಣ, ಏನು ಹೇಳುತ್ತಿರುವೆ ನೀನು? ಅಪ್ಪಾಜಿಯವರ ಹೊಲಕ್ಕೆ ಸಹಿ ಮಾಡಿದ್ದಾರ? ಹಾಗಾದರೆ ಅಮ್ಮ ಹೇಳುತ್ತಿರುವ ಮಾತು ಸುಳ್ಳೆಂದು ಹೇಳುತ್ತಿರುವೆ ನೀನು?
ನಾನ್ಯಾಕೆ ಸುಳ್ಳು ಹೇಳಿತಮ್ಮ? ಈ ಕಾಗದದಲ್ಲಿ ಅಪ್ಪಾಜಿ ಅವರು ಹಣದ ಅಡಚಣೆಯಾಗಿ ಇದ್ದ ಹೊಲವನ್ನು ಇವರಿಗೆ ಜಮೀನಿಗೆ ಬರೆದು ಕೊಟ್ಟಿದ್ದಾನೆ ಅಂತ ಅಪ್ಪಾಜಿ ಅವರು ಸಹಿ ಇದೆ ತಮ್ಮ. ಬೇಕಾದ್ರೆ ನೀನೇ ನೋಡು.
ಕೊಡು ಇಲ್ಲ ಅಣ್ಣ ಅದನ್ನ. ಅಣ್ಣ, ಇದ್ದ ವಿಷಯವನ್ನು ಇದ್ದ ಹಾಗೆ ಓದಿದವನಿಗೆ ವಿದ್ಯಾವಂತ ಎನ್ನುತ್ತಾರೆ. ಓದುವಾಗ ವ್ಯತ್ಯಾಸವನ್ನು ಗಮನಿಸಿ ಸಂಶೋಧನೆಯನ್ನು ಮಾಡಿದವನಿಗೆ ಬುದ್ಧಿವಂತ ಎನ್ನುತ್ತಾರೆ. ಅಣ್ಣ, ಈ ವಿದ್ಯೆಗೂ ಬುದ್ಧಿಗೂ ಅಜಗಜಾಂತರ ವ್ಯತ್ಯಾಸವಿದೆ ಅಣ್ಣ, ವ್ಯತ್ಯಾಸವಿದೆ.
ಅಂದರೆ ನಿನ್ನ ಮಾತಿನ ಅರ್ಥ?
ನಾನು ಹೇಳುತ್ತೇನೆ ಅಣ್ಣ, ನಾನು ಹೇಳುತ್ತೇನೆ. ಸಾವುಕಾರ,
ದಿನಗಳ ಕರೆದ್ರೆ ವಯಸ್ಸು ಕಡಿಮೆ ಆಗುವ ನಿನಗೆ ಇಷ್ಟು ಬುದ್ಧಿ ಇರಬೇಕಾದರೆ ಇನ್ನು ದಿನ ಕಳೆದಂತೆಲ್ಲ ಹರೆ ಬಂದು ಹಾರಾಡುವ ಇನ್ನು ಈ ಹದಿಹರೆಯದವನು ಇನ್ನೆಷ್ಟಿರಬೇಡಲೇ?
ಲೇ ರುದ್ರ, ಹೆಚ್ಚಿಗೆ ಮಾತು ಬೆಳೆಸುವುದು ನನಗೆ ಅವಶ್ಯಕತೆ ಇಲ್ಲ. ಆ ನಿಮ್ಮಪ್ಪ ಸಹಿ ಮಾಡಿರುವುದನ್ನು ನೋಡಿ ಸುಮ್ಮನೆ ಹೊರಟು ಹೋಗಿಲ್ಲಿಂದ.
ಮುಚ್ಚು ಬಾಯಿ ಮಾನಗೆಟ್ಟವನೇ. ನಮ್ಮಪ್ಪ ತೀರಿಕೊಂಡಿರುವುದು 1988 ಮಾರ್ಚ್ 3ರಲ್ಲಿ. ನೀನು ಬಾಂಡ್ ಪೇಪರ್ ಅನ್ನು ಖರೀದಿ ಮಾಡಿರುವುದು ಅದೇ 1988 ಮಾರ್ಚ್ 23ರಲ್ಲಿ. ಅಂದರೆ ಸತ್ತು 20 ದಿನದ ನಂತರ ಬಾಂಡ್ ಪೇಪರ್ ಅನ್ನು ಖರೀದಿ ಮಾಡಿದ್ದೀಯಾ? ಹೇಳಲೇ ಮನೆ ಮುರುಕನ ಮಗನೇ.
ಗೌಡ್ರ, ನಂದೊಟ್ಟು ಕೆಲಸ ಐತಿ, ನಾನು ಮನೆಗೆ ಹೋಗಿ ಬರ್ತೀನಿ ತಡ್ರಿ ಗೌಡ್ರ.
ಏ ಪಡ್ಸಾಲಿ, ಏನಲ್ಲ ಇದೆಲ್ಲ?
ಇದು ನನಗ ತಿಳಿವಲ್ತ್ರಿ ಅಪ್ಪ, ನಿಮಗೆ ಹೆಂಗ್ ಹೇಳ್ಬೇಕು?
ಹಾ ನೋಡ್ ರುದ್ರ, ಕಾಗದ ಬರೆಯುವುದರಲ್ಲಿ ಏನೋ ಸ್ವಲ್ಪ ವ್ಯತ್ಯಾಸವಾಗಿರಬಹುದು, ಆದರೆ ನಾನು ಕೊಟ್ಟ ದುಡ್ಡು ಎಂದಿಗೂ ಸುಳ್ಳಾಗುವುದಿಲ್ಲ. ಸುಮ್ಮನೆ ನಮ್ಮ ಹೊಲದ ವಿಚಾರವನ್ನು ಬಿಟ್ಟು ಇಲ್ಲಿಂದ ಹೊರಟು ಹೋಗಿರಿ, ಇಲ್ಲದಿದ್ದರೆ ಮುಂದಾಗುವ ಪರಿಣಾಮವನ್ನು ಎದುರಿಸಲು ಸಿದ್ಧರಾಗಿರಿ.
ಏ ಗೌಡ, ನಿನಗೆ ಒಂದು ವಾರ ಕಾಲ ಅವಕಾಶವನ್ನು ಕೊಡುತ್ತೇನೆ. ಅಷ್ಟರಲ್ಲಿ ನಮ್ಮ ಹೊಲವನ್ನು ನಮಗೆ ಒಪ್ಪಿಸಿದರೆ ಸರಿ, ಇಲ್ಲದಿದ್ದರೆ ಇಲ್ಲಿ ರಕ್ತದೋಕುಳಿಯ ನಡೆದು ಹೋಗುತ್ತದೆ ಮಗನೇ ಜೋಕೆ. ಮಾವ ನಡೆಯರಿ ಹೋಗೋಣ. ಗೌಡ ಬೈರೇ ಗೌಡ, ಗೌಡಿ ಹಣವಿದೆ ಎಂಬ ಅಹಂಕಾರದಿಂದ ಆನೆ ಮೇಲೆ ಕುಳಿತು ಊರು ತುಂಬೆಲ್ಲ ಮೆರವಣಿಗೆ ಮಾಡಿಸಿಕೊಂಡವರೆಲ್ಲ ಮಣ್ಣು ಮುಕ್ಕಿರುವಾಗ ನೀನ್ಯಾವ ಬಚ್ಚಾಲೆ ನನಗೆ? ಅದೇ ಅರಮನೆ ಮೇಲೆ ಕುಳಿತುಕೊಂಡು ಕೂಗುವ ಕಾಗೆ ಎಂದಿಗೂ ಗೌಡ ಆಗಲಾರದು. ಮಗನೇ ಬರ್ತೇನೆ.
ಹೋಗು ಕುರಿಯೇ ಹೋಗು. ಹರಕೆಗೆ ಬಿಟ್ಟ ಕುರಿಯ ಕೊರಳಿಗೆ ಹೂ ಮಾಲೆಯನ್ನು ಹಾಕಿ ಅದನ್ನು ಮೆರವಣಿಗೆಗೆ ಬಿಟ್ಟರೆ ಅದು ನನಗೆ ಸನ್ಮಾನ ಮಾಡಿದೆ ಎಂದು ತಿಳಿದು ಸಂತೋಷ ಪಡುತ್ತಿರುತ್ತದೆ ಅಂತೆ. ಪಾಪ ಆ ಮೂಕ ಕುರಿಗೇನು ಗೊತ್ತು, ಇನ್ನೇನು ಕೆಲವೇ ಕ್ಷಣಗಳಲ್ಲಿ ತನ್ನ ಕತ್ತು ನೆಲಕ್ಕೆ ಬೀಳುತ್ತದೆ ಎಂದ. ಲೇ ಶಿವರುದ್ರ, ಅರೆ ಇದೆ ಎಂದು ಹದ್ದು ಮೀರಿ ಮಾತನಾಡಿದ್ದಾದರೆ ಅದೇ ನೀನುಟ್ಟಿ ಬಂದ ಸ್ಮಶಾನಕ್ಕೆ ಮರಳಿ ಕಳಿಸುತ್ತೇನೆಂದು ಎಂದಿಗೂ ಮರೆಯಬೇಡ.
ಹಿಂಗ್ಯಾನ ಮಗ ನಮ್ಮ ಗೌಡ್ರಿಗೆ ಲುಚ್ಚ ಸುಳ್ಯ ಮಗ. ಗೌಡ್ರ ನಿಧಿ ವಿಷಯ ತಲೆ ಹಾಕಿ ಅವರಪ್ಪ ಪ್ರಾಣಾನ ಕಳ್ಕೊಂಡ. ಹಾ, ಆದ್ರ ಈ ಮಗ ಹೊಲದ ವಿಷಯ ಕೈ ಹಾಕ್ಯಾನಂದಿದ್ದ ಈ ಮಗಂದ ತಲೀನ ತೆಗಿಬೇಕ್ರಿ ಗೌಡ್ರ, ತಲೀನ ತೆಗಿಬೇಕು. ಇದನ್ನೆಲ್ಲ ಹೆಂಗೆ ಮಾಡ್ಬೇಕು, ಎಷ್ಟೊತ್ತನೇ ಮಾಡ್ಬೇಕು, ಯಾವಾಗ ಮಾಡ್ಬೇಕು, ಎಂಥ ದಿನ ಮಾಡ್ಬೇಕು ಅನ್ನೋದೆಲ್ಲ ನಾನು ನಿಮಗೆ ತೊಟ್ಟು ತೊಟ್ಟುಗ ತೊಟ್ಟು ತೊಟ್ಟುಗ ತೊಟ್ಟು ತೊಟ್ಟುಗ ತಗೋಂತ ಹೇಳ್ತೀನಿ. ನಡ್ರಿ ಇಲ್ಲಿ ಒಟ್ಟು ತಗೊಂಬರೋಣ ಇಲ್ಲಿ ಒಳ್ಳೆಯವ್ರ ಮಹೇಂದ್ರನ ಅಂಗಡಿಗೆ ಹೋಗಿ.
ಅದಕ್ಕಲೇ ಅಪ್ಪ, ನಿಮ್ಮಂತ ಇಂದ ಮುಂದ ಮಾಡಾರ ನಮ್ಮ ದೇಶದಾಗ ಹುಟ್ಟಿರೋದೆ.